ಕರಡಿ ಪ್ರತ್ಯಕ್ಷ, ಗ್ರಾಮಸ್ಥರಲ್ಲಿ ಆತಂಕ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಕಾಮಸಮುದ್ರ ಗ್ರಾಮದಲ್ಲಿ ಕರಡಿ ಕಂಡಿದ್ದು ಕೆಲವು ತೋಟಗಳಲ್ಲಿ ಕರಡಿ ಹೆಜ್ಜೆ ಗುರುತು ಮತ್ತು ನೆಲ ಕೆದರಿರುವ ದೃಶ್ಯ ಕಂಡಿದ್ದು ಗ್ರಾಮಸ್ಥರು ಹಾಗೂ ತೋಟದವರು ಕರಡಿ ಹುಡುಕಲು ದೊಣ್ಣೆಗಳೊಂದಿಗೆ ಯುವಕರು ಮುಂದಾಗಿದ್ದಾರೆ. ಮತ್ಸಮುದ್ರ ಗ್ರಾಮದ ಹೊರವಲಯದ ತೋಟದಲ್ಲಿ ಕರಡಿಯೊಂದು ಓಡಾಡಿದ್ದನ್ನ ನಾಗರಾಜಪ್ಪ, ಚಂದ್ರಪ್ಪ ನೋಡಿ ಗ್ರಾಮಸ್ಥರಿಗೆ ತಿಳಿಸಿದ್ದಾರೆ. ಚಂದ್ರಪ್ಪ ಮೇಕೆಗಳನ್ನ ಮೇಯಿಸುವ ಸಂದರ್ಭದಲ್ಲಿ ದೂರದಲ್ಲಿ ಕರಡಿ ಕಾಣಿಸಿಕೊಂಡಿದೆ. ನಾಗರಾಜಪ್ಪ ತನ್ನ ತೋಟದ ಜಮೀನಿಗೆ ಹೋಗುವಾಗ ಕರಡಿಯನ್ನ ಕಂಡಿದ್ದಾರೆ. ಮಲ್ಲಪ್ಪನವರ ಬಾಳೆತೋಟ, ಅಂಜಿನಪ್ಪನವರ ಪಪ್ಪಾಯಿ ಜಮೀನಿನಲ್ಲಿ ಓಡಾಟ ನಡೆಸಿದ್ದು ಕಂಡುಬಂದಿದೆ. ಕೂಡಲೇ ಗ್ರಾಮದಲ್ಲಿ ಸುದ್ದಿ ಹರಡಿ ಹತ್ತಾರು ಯುವಕರು ಕೈಯಲ್ಲಿ ಕೋಲು, ದೊಣ್ಣೆ ಹಿಡಿದು ಕರಡಿಯ ಹುಡುಕಾಟ ನಡೆಸಿದ್ದಾರೆ. ಕರಡಿಯ ಹೆಜ್ಜೆಗಳನ್ನ ಸಹ ಗುರುತಿಸಿದ್ದಾರೆ. ಆದರೆ ಕರಡಿ ಮಾತ್ರ ಯುವಕರ ಕಣ್ಣಿಗೆ ಕಂಡಿಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖೆ ಕರಡಿ ಹಿಡಿಯಲು ಮುಂದಾಗುವರೇ ಎನ್ ಕಾದು ನೋಡಬೇಕಾಗಿದೆ.